ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನೆಚ್ಚಿನ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕ್ಷಯರೋಗ ತಡೆಗಟ್ಟುವಲ್ಲಿ ಆಪ್ತ ಸಮಾಲೋಚಕರ ಪಾತ್ರದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ಇನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ಶ್ರೀಮತಿ ಮಮತಾರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನ ತಿಳಿದು ಬರೋಣ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್. ಮೇಡಮ್, ನಾವು ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ಕ್ಷಯರೋಗ ತಡೆಗಟ್ಟುವಲ್ಲಿ ಆಪ್ತ ಸಮಾಲೋಚಕರ ಪಾತ್ರದ ಕುರಿತು ಮಾತನಾಡ್ತಾ ಇದ್ದೇವೆ. ಮೊದಲಿಗೆ ಆಪ್ತ ಸಮಾಲೋಚನೆ ಅಂದ್ರೆ ಏನು ಮೇಡಮ್?
ವ್ಯಕ್ತಿಯಲ್ಲಿರುವ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳಿಂದ ಸ್ವತಃ ತಾವೇ ಹೊರಬರಲು ಅವರಿಗೆ ಸಲಹೆ ಮಾರ್ಗದರ್ಶನಗಳನ್ನು ಮತ್ತು ಮಾನಸಿಕ ಬೆಂಬಲವನ್ನು ಕೊಡುವ ಒಂದು ಪ್ರಕ್ರಿಯೆಯನ್ನು ನಾವು ಆಪ್ತ ಸಮಾಲೋಚನೆ ಅಂತ ಹೇಳುವಂಥದ್ದು.
ಹ್ಮ್ ಅಂದ್ರೆ ವ್ಯಕ್ತಿಗಿರುವ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಮಾರ್ಗದರ್ಶನ ನೀಡುವಂಥದ್ದು, ಹೌದು.
ಆತ್ಮಸ್ಥೈರ್ಯವನ್ನು ತುಂಬುವಂಥದ್ದು.
ಹಾಗಾದ್ರೆ ಮೇಡಮ್, ಆಪ್ತ ಸಮಾಲೋಚನೆ ಪ್ರಾಮುಖ್ಯತೆ ಎಷ್ಟು ಮುಖ್ಯ ಅಂತ ಹೇಳ್ತೀರಾ?
ಮೇಡಮ್, ಆಪ್ತ ಸಮಾಲೋಚನೆ ಅನ್ನೋದು ಖಂಡಿತ ಪ್ರಾಮುಖ್ಯತೆ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಮುಖವಾದ ವಿಚಾರವನ್ನು ಇಟ್ಕೊಂಡಿರ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಕೆಳ ಹಂತದಲ್ಲಿರಲಿ ಅಥವಾ ಮೇಘಲ ಹಂತದಲ್ಲಿರಲಿ, ಅವ್ರದ್ದೇ ಆದ ಒಂದು ಜೀವನ ಶೈಲಿನಲ್ಲಿ ಕೆಲವೊಂದು ಒತ್ತಡಗಳು ಮತ್ತು ಮಾನಸಿಕ ವಿಚಾರಗಳು ಅವರಲ್ಲಿ ಇರುತ್ತೆ. ಆ ಸಮಸ್ಯೆಗಳಿಂದ ಅವರೇ ಕೂಡ ಸ್ವತಃ ಹೊರ ಬರ್ಬೋದು ಅಥವಾ ಇನ್ನೊಬ್ಬರಿಂದ ಸಲಹೆ ತಗೊಂಡು ಹೊರ ಬರ್ಬೋದು. ಅದರಿಂದ ಆಪ್ತ ಸಮಾಲೋಚನೆ ಅನ್ನೋದು ತುಂಬಾ ಮುಖ್ಯವಾಗಿದೆ ಮೇಡಮ್.
ಹ್ಮ್ ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ, ಕೆಲವರಲ್ಲಿ ಕೆಲವು ರೀತಿಯ ಸಮಸ್ಯೆಗಳಿದ್ದೇ ಇರುತ್ತೆ. ಕೆಲವೊಂದು ಅವರೇ ಸಹ ಸ್ವತಃ ಬಗೆಹರಿಸ್ಕೋಬಹುದು ಅಥವಾ ಇನ್ನೊಬ್ರನ್ನ ಸಲಹೆ ಪಡೆದು ಆ ಸಮಸ್ಯೆಗೆ ಪರಿಹಾರ ಕಂಡ್ಕೋಬಹುದು. ಅದಕ್ಕೆ ಆಪ್ತ ಸಮಾಲೋಚನೆ ಇದೆ ಅಂತ ಹೇಳ್ತಾ ಇದ್ದೀರಾ.
ಪ್ರಾಮುಖ್ಯತೆ ತುಂಬಾನೇ ಇದೆ
ಹಾಗಾದ್ರೆ ಮೇಡಮ್, ಆಪ್ತ ಸಮಾಲೋಚನೆ ಸಮಯದಲ್ಲಿ ನೀವು ಕ್ಷಯರೋಗಿಗಳಿಗೆ ಯಾವೆಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತೀರಾ?
ಕ್ಷಯರೋಗಿಗಳಿಗೆ ನಾವು ಆಪ್ತ ಸಮಾಲೋಚನೆ ಮಾಡಬೇಕಾದ್ರೆ ಎಲ್ಲ ಮಾಹಿತಿಗಳನ್ನು ಕೂಡ ಫಸ್ಟ್ ಅವ್ರನ್ನೂ ತಿಳಿಸ್ಬೇಕಾಗತ್ತೆ. ಕೆಲವೊಬ್ಬರು ಮಾತ್ರೆಗಳನ್ನ ತಗೋತಾ ಇದ್ದಂಗೆ ಒಂದು ಒನ್ ಮಂತು ಟೂ ಮಂತ್ ತಗೊಂಡಾಗ ನಿಲ್ಲಿಸ್ಬೋದು, ಮತ್ತು ಒನ್ ವೀಕು ಟೂ ವೀಕ್ ಆದಾಗಲೂ ಕೂಡ ನಿಲ್ಲಿಸ್ಬೋದು. ಯಾಕಂದ್ರೆ ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಲ್ಲ ಅಂದಾಗ ಆ ಟ್ಯಾಬ್ಲೆಟ್ ನಿಲ್ಸೋದು ಕೂಡ ಇರುತ್ತೆ ಅವರು.
ನಿಲ್ಸೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ಮೊದಲೇ ಅವ್ರಿಗೆ ಟ್ಯಾಬ್ಲೆಟ್ ಶುರು ಮಾಡಾಗಲೇ ನಾವು ಹೇಳ್ಬೇಕಾಗತ್ತೆ.
ಹ್ಮ್.
ಮತ್ತು ಸರಿಯಾಗಿ ಸಮಯಕ್ಕೆ ಊಟ ಮಾಡಬೇಕು, ಅವರು ಸೊಪ್ಪು ತರಕಾರಿಗಳನ್ನ ತಿನ್ನಬೇಕು. ಅಂದರೆ ನ್ಯೂಟ್ರಿಷನ್ ಬಗ್ಗೆನೂ ಕೂಡ ನಾವು ಅವ್ರಿಗೆ ಅಡ್ವೈಸ್ ಮಾಡಬೇಕಾಗತ್ತೆ.
ಹ್ಮ್. ಆಹಾರ ಪದ್ಧತಿ ಬಗ್ಗೆನೂ ಹೇಳ್ತೀರಾ.
ಮತ್ತು ಕ್ಲೀನಾಗಿರೋದ್ರ ಬಗ್ಗೆ ಹೇಳ್ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಎಲ್ಲಂದ್ರಲ್ಲಿ ಉಗುಳ್ಬಾರ್ದು, ಮತ್ತು ಕಿಟಕಿ ಬಾಗಿಲುಗಳೆಲ್ಲ ತೆಗಿಬೇಕು, ಗಾಳಿ ಬೆಳಕೆಲ್ಲ ಮನೆ ಒಳಗಡೆ ಬರೋ ರೀತಿ ಇರಬೇಕು.
ಹ್ಮ್.
ಅದರಿಂದ ನೆಕ್ಸ್ಟು ಅವರಲ್ಲಿ ಅವ್ರಿಗೆ ನಾವು ವಹಿಸ್ತೀವಿ, ಯಾರ ಹತ್ರ ನೀವು ಮಾತ್ರೆ ತಗೋತೀರಾ, ಆಶಾ ವರ್ಕರ್ ಹತ್ರ ತಗೋತೀರಾ, ಅಂಗನವಾಡಿ ಮೇಡಮಿಂದ ತಗೋತೀರಾ, ಮತ್ತು ಸಂಘದ ಮೆಂಬರ್ ಅಂತ ತಗೋತೀರಾ ನೀವು, ಅಥವಾ ನಿಮ್ಗೆ ಯಾರು ಆಪ್ತರು ಅವರಿಂದ ತಗೋಬೋದಾ ಅಂತಂತ ಅವ್ರಿಗೆ ನಾವು ಬಿಡ್ತೀವಿ.
ಹ್ಮ್.
ಯಾಕಂದರೆ ನಾವು ಇಂಥವ್ರ ಹತ್ರನೇ ತಗೊಳ್ಳಿ ಮಾತ್ರೆನ ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರು ಯಾರಿಗೆ ಹೇಳ್ತಾರೆ ಅವ್ರಿಗೆ ನಾವು ಸ್ವತಂತ್ರವಾಗಿ ಬಿಡೋದಿರುತ್ತೆ.
ಹ್ಮ್.
ಅವ್ರು ಯಾರಿಗೆ ಹೇಳ್ತಾರೆ ಅಂತ ಹೇಳಿದಾಗ ಅವರು ಕೂಡ ನಮ್ಮಲ್ಲಿ ತಿಳಿಸಿ ಫಸ್ಟೇ ಹೇಳ್ತೀವಿ.
ಹ್ಮ್.
ಈಗ ಡಾಟ್ಸ್ ಪ್ರೊವೈಡರ್ಗೆ ಏನು ನಮ್ಮಲ್ಲಿ ಸೌಲಭ್ಯ ಇದೆ, ಮತ್ತು ಪೇಷಂಟ್ಗಳಿಗೆಲ್ಲ ಏನು ಸೌಲಭ್ಯ ಇದೆ, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಹೇಳ್ಬೇಕಾಗತ್ತೆ.
ಹ್ಮ್. ಹ್ಮ್.
ಈಗ ಪೇಷಂಟ್ಗೆ ಪ್ರತಿ ತಿಂಗಳು ಕೂಡ ಐನೂರು ರೂಪಾಯಿ ಅವರಿಗೆ ಸಹಾಯಧನ ಅಂತ ಬರುತ್ತೆ ಆರು ತಿಂಗಳ ತನಕ.
ಹೌದು.
ನೆಕ್ಸ್ಟು ಆರು ತಿಂಗಳ ತನಕ ಮಾತ್ರೆ ಕೊಟ್ಟಿರ್ತಾರಲ್ಲ, ಆ ಡಾಟ್ಸ್ ಪ್ರೊವೈಡರು ಕೂಡ ಒಂದು ಸಾವಿರ ರೂಪಾಯಿ ಸಹಾಯಧನ ಅಂತ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಸರ್ಕಾರದ ಕಡೆಯಿಂದ ಬರುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಅವರು ಅಕೌಂಟ್ ಓಪನ್ ಮಾಡಿಸಿದಾರ, ಅದು ಮತ್ತು ಆಧಾರ್ ಕಾರ್ಡ್ ತೆಗ್ಸಿದಾರ, ಅದ್ರ ಬಗ್ಗೆ ಎಲ್ಲ ನಾವು ಅವ್ರಿಗೆ ಮಾಹಿತಿ ಕೊಟ್ಟಿರ್ತೀವಿ.
ಹ್ಮ್.
ಜೊತೆಗೆ ಅವ್ರಿಗೆ ಡ್ರಿಂಕ್ಸ್ ಮಾಡೋದ್ರಿಂದ ಏನು ತೊಂದರೆ ಆಗುತ್ತೆ, ಸ್ಮೋಕ್ ಮಾಡೋದ್ರಿಂದ ಏನು ಸಮಸ್ಯೆ ಆಗುತ್ತೆ, ಅದನ್ನು ಕೂಡ ನಾವು ಮುಂಚಿತವಾಗಿ ತಿಳಿಸ್ಬೇಕಾಗತ್ತೆ.
ಹ್ಮ್. ಹ್ಮ್.
ಮತ್ತು ಮಾತ್ರೆ ತಗೊಳ್ಳೋಕ್ಕೆ ಅವರಿಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಬೇಕಾಗುತ್ತೆ. ನಾವು ಈಗ ಬೆಳಗ್ಗೆ ತಗೋಬೇಕು ಅಂದರೆ ಬೆಳಗ್ಗೆ ತಗೋಬೇಕು, ಮತ್ತು ಇಲ್ಲ ಕೆಲವರು ಸಂಜೆ ತಗೊಳ್ಳೋರು ಕೂಡ ಇರ್ತಾರೆ.
ಹೌದು.
ಅಂದರೆ ಕೆಲವರೆಲ್ಲ ಒಂದಿನ ಬೆಳಗ್ಗೆ ತಗೊಳ್ಳೋದು, ಒಂದಿನ ಸಂಜೆ ತಗೊಳ್ಳೋದು, ಆ ಥರ ಆದಾಗ ಮರೆವು ಕೂಡ ಆಗ್ಬೋದು ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಒಂದು ಟೈಮಿಂಗ್ಸನ್ನ ನಾವು ಫಿಕ್ಸ್ ಮಾಡಿರ್ತೀವಿ. ಆ ಟೈಮಿಂಗ್ಸಲ್ಲಿ ಅವರು ಮಾತ್ರೆ ತಗೋಬೇಕು.
ಹ್ಮ್.
ಜೊತೆಗೆ ಅವರು ಕಡ್ಡಾಯವಾಗಿ ಎರಡು ತಿಂಗಳ ತನಕ ಮಾಸ್ಕು ಕೂಡ ಹಾಕ್ಬೇಕಾಗತ್ತೆ.
ಹ್ಮ್. ಹ್ಮ್.
ಕಫನ ಎಲ್ಲಂದ್ರಲ್ಲಿ ಉಗುಳಕ್ಕೆ ಹೋಗ್ಬಾರ್ದು. ಅದನ್ನು ಪ್ರತ್ಯೇಕವಾಗಿ ಒಂದು ಡಬ್ಬಿನಲ್ಲಿ ಶೇಖರಣೆ ಮಾಡಿ ಅದನ್ನು ಹೊರಗಡೆ ತಗೊಂಡೋಗಿ ಒಂದು ನಿಗದಿತ ಸ್ಥಳದಲ್ಲಿ ಅದನ್ನು ಉಳ್ಬೇಕು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಗುಂಡಿ ತೆಗೆದ್ಬಿಟ್ಟು ಮುಚ್ಚಬೇಕು ಅದನ್ನ ಅಂತ ಹೇಳ್ತೀವಿ.
ಮುಚ್ಚಬೇಕು. ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಅವರ ಮನೆಯಲ್ಲಿ ಐದು ವರ್ಷದ ಒಳಪಟ್ಟ ಮಕ್ಕಳಿದ್ರೆ ಆ ಮಕ್ಕಳು ಕೂಡ ಕಫ ಪರೀಕ್ಷೆ ಎಲ್ಲ ಆಗಬೇಕು.
ಹ್ಮ್.
ಮತ್ತು ಈ ಫ್ಯಾಮಿಲಿ ಸ್ಕ್ರೀನಿಂಗ್ ಕೂಡ ಮಾಡ್ತೀವಿ. ಆ ಮನೆಯಲ್ಲಿ ಒಬ್ಬರಿಗೆ ಪಾಸಿಟಿವ್ ಬಂತು ಅಂದ ತಕ್ಷಣವೇ ಅವ್ರ ಮನೆಯಲ್ಲಿ ಫ್ಯಾಮಿಲಿ ಸ್ಕ್ರೀನಿಂಗ್ ಕೂಡ ಎಲ್ಲರನ್ನೂ ಕರೆಸ್ಬಿಟ್ಟು ಮಾಡೋದಿರುತ್ತೆ. ಅದು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಲೇಬೇಕು.
ಹ್ಮ್. ಆ, ಉತ್ತಮವಾದ ವಿಚಾರಗಳನ್ನ ತಿಳಿಸ್ಕೊಡ್ತಿದ್ದೀರಾ ಮೇಡಮ್. ಇಷ್ಟೆಲ್ಲ ಮಾಹಿತಿಗಳನ್ನ ನೀವು ಆಪ್ತ ಸಮಾಲೋಚನೆ ಸಮಯದಲ್ಲಿ ನೀವು ಕ್ಷಯರೋಗಿಗಳಿಗೆ ತಿಳಿಸ್ತೀರಾ ಅಂತ ಹೇಳ್ತಾ ಇದ್ದೀರಾ ಮೇಡಮ್. ಇವಾಗ ನೀವು ಮಾತಾಡ್ತಾ ಇದ್ರಿ ಕ್ಷಯರೋಗಿಗಳಿಗೆ ನ್ಯೂಟ್ರಿಷನ್ ಅಂದರೆ ಆಹಾರದ ಪದ್ಧತಿ ಹೇಗಿರಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಿ. ಆ, ಯಾವ್ಯಾವೆಲ್ಲ ಆಹಾರಗಳನ್ನ ಅವರು ಸೇವನೆ ಮಾಡಬೇಕು ಅಂತ ಹೇಳ್ತೀರಾ?
ಈ ಒಂದು ಸಮಯದಲ್ಲಿ ನಮ್ಮ ಕ್ಷಯರೋಗಿಗಳಿಗೆ ಇದೇ ರೀತಿ ಆಹಾರ ತಗೊಳ್ಳಿ ಅಂತ ನಾವು ಅವ್ರಿಗೆ ನಾವು ಕಡ್ಡಾಯ ಮಾಡೋಕ್ಕಾಗಲ್ಲ.
ಹ್ಮ್.
ಅವ್ರಿಗೆ ಏನು ತಿನ್ಬೋದು ಅನ್ಸುತ್ತೋ ಸೂಕ್ತವಾದ ಆಹಾರವನ್ನು ತಗೋಬೋದು.
ಹ್ಮ್. ಹ್ಮ್.
ಯಥೇಚ್ಛವಾಗಿ ನಾರು ಪದಾರ್ಥಗಳು, ಇವಾಗ ಸೊಪ್ಪು ತರಕಾರಿಗಳು, ಮೊಳಕೆ ಕಟ್ಟಿದ ಕಾಳುಗಳು ಮತ್ತು ಕಬ್ಬಿಣಾಂಶ ಇರುವಂತಹ ಪದಾರ್ಥಗಳನ್ನ ಅವ್ರು ಜಾಸ್ತಿ ತಗೋಬೇಕಾಗತ್ತೆ. ಮೀನು, ಮಾಂಸ, ಮೊಟ್ಟೆ ಯಥೇಚ್ಛವಾಗಿ ಅವ್ರಿಗೆ ಕೊಡಬೇಕಾಗತ್ತೆ. ಪ್ರತಿದಿನ ಅವರು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ಊಟ ಮಾಡಬೇಕಾಗತ್ತೆ ಅವರು. ಜೊತೆಗೆ ಮಾತ್ರೆನೂ ಕೂಡ ತಗೋಬೇಕು ಅವರು. ಊಟ ಮಾಡಿದ್ರೆ ಸಾಲದು, ಮತ್ತೆ ಮಾತ್ರೆ ತಗೊಂಡ್ರು ಕೂಡ ಸಾಲದು, ಎರಡೂ ತಗೋಬೇಕು ಅವರು.
ಊಟ ಜೊತೆಗೆ ಸಹ ತಪ್ಪದೆ ತಗೋಬೇಕು ಅಂತ ಹೇಳ್ತಾ ಮೇಡಮ್, ಇವಾಗ ಆಹಾರ ಪದ್ಧತಿ ಬಗ್ಗೆ ಹೇಳಿದ್ರಿ, ಹಾಗೇನೆ ಈಗ ಮಾತ್ರೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತಂದರೆ ನೀವು ಮಾತ್ರೆಗಳನ್ನ ವಯಸ್ಸಿನ ಆಧಾರವಾಗಿ ಕೊಡ್ತೀರಾ ಅಥವಾ ತೂಕಕ್ಕೆ ಅನುಗುಣವಾಗಿ ಮಾತ್ರೆಗಳನ್ನ ಕ್ಷಯ ರೋಗಿಗಳಿಗೆ ತಗೋಬೇಕು ಅಂತ ಹೇಳ್ತೀರಾ?
ಜೊತೆಗೆ ಮಾತ್ರೆ ತಪ್ಪದೆ ತಗೋಬೇಕು. ನಾವು ಮಾತ್ರೆಗಳಲ್ಲಿ ಬಂದು ಅವರು ತೂಕಕ್ಕೆ ಅನುಗುಣವಾಗಿ ಕೊಡಬೇಕಾಗತ್ತೆ. ಅದರಲ್ಲಿ ಮಾತ್ರೆಯಲ್ಲಿ ವಯಸ್ಸಿಗೆ ಅನುಗುಣ ಅಂತೇನು ಬರಲ್ಲ. ಅವರು ಎಷ್ಟು ತೂಕ ಇರ್ತಾರೆ ಅದ್ರ ಮೇಲೆ ನಾವು ಟ್ಯಾಬ್ಲೆಟ್ನ ಶುರು ಮಾಡಬೇಕಾಗತ್ತೆ. ಈಗ ಉದಾಹರಣೆಗೆ ಬಂದು ಅಡಲ್ಟಲ್ಲಿ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ಕೆ ಜಿ ಇದ್ದರೆ ಎರಡು ಮಾತ್ರೆ, ಮೂವತ್ತೈದರಿಂದ ನಲವತ್ತೊಂಬತ್ತು ಕೆ ಜಿ ಇದ್ದರೆ ಮೂರು ಮಾತ್ರೆ, ಐವತ್ತರಿಂದ ಅರವತ್ನಾಲ್ಕು ಕೆ ಜಿ ಇದ್ದರೆ ನಾಲ್ಕು ಮಾತ್ರೆ, ಅರವತ್ತೈದರಿಂದ ಎಪ್ಪತ್ತೈದು ಕೆ ಜಿ ಇದ್ದರೆ ಐದು ಮಾತ್ರೆ, ಎಬೋವ್ ಸೆವೆಂಟಿ ಫೈವ್ ಇದ್ದರೆ ಆರು ಮಾತ್ರೆ ಕೊಡಬೇಕಾಗತ್ತೆ ಅಡಲ್ಟಲ್ಲಿ ಬಂದು ವಯಸ್ಕರಿಗೆ.
ವಯಸ್ಕರಿಗೆ.
ಇನ್ನು ಮಕ್ಕಳಲ್ಲಿ ಬಂದು ನಾಲ್ಕರಿಂದ ಏಳು ಕೆ ಜಿ ಇತ್ತು ಅಂದರೆ ಆ ಮಗು ಒಂದು ಮಾತ್ರೆ ಇರುತ್ತೆ. ಮತ್ತು ಎಂಟರಿಂದ ಹನ್ನೊಂದು ಕೆ ಜಿ ಇತ್ತು ಅಂತಂದರೆ ಎರಡು ಮಾತ್ರೆ ಬರುತ್ತೆ. ಹನ್ನೆರಡರಿಂದ ಹದಿನೈದು ಕೆ ಜಿ ಇತ್ತು ಅಂದರೆ ಆ ಮಗುಗೆ ಮೂರು ಮಾತ್ರೆ ಕೊಡಬೇಕಾಗತ್ತೆ. ಮತ್ತು ಹದಿನಾರರಿಂದ ಇಪ್ಪತ್ನಾಲ್ಕು ಕೆ ಜಿ ಬಂತು ಅಂದರೆ ಆ ಮಗುಗೆ ನಾಲ್ಕು ಮಾತ್ರೆ ಕೊಡಬೇಕಾಗತ್ತೆ. ಅದು ಹಂಡ್ರೆಡ್ ಎಮ್ ಎಲ್ ಡೋಸೇಜ್ ಇರುತ್ತೆ ಅಷ್ಟೇ, ಡೋಸೇಜ್ ಕಡಿಮೆ. ನೀವು ಕೇಳ್ಬೋದು ಇವಾಗ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ಕೆ ಜಿದವರೆಗೂ ಎರಡು ಮಾತ್ರೆ ಕೊಡ್ಬೋದಾ, ಈಗ ಚಿಕ್ಕ ಮಕ್ಳಿಗೂ ಅಷ್ಟೇ ಕೊಡ್ಬೋದಾ ಅಂತ ಕೇಳ್ಬೋದು. ಅವರಿಗೆ ತೂಕದ ಆಧಾರದ ಮೇಲೆ ಕೊಡೋದು, ವಯಸ್ಸಿನ ಆಧಾರದ ಮೇಲೆ ಕೊಡೋಕ್ಕಾಗಲ್ಲ.
ಅದೇ ನೀವು ಹೇಳ್ತಾ ಇದ್ದೀರಾ ವಯಸ್ಸಿನ ಆಧಾರದ ಮೇಲೆ ಮಾತ್ರೆಗಳನ್ನ ಕೊಡೋದಿಲ್ಲ, ತೂಕದ ಆಧಾರದ ಮೇಲೆ ಕ್ಷಯ ರೋಗಿಗಳಿಗೆ ಮಾತ್ರೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್.
ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು, ರಾತ್ರಿ ವೇಳೆ ಜ್ವರ, ಕಫದ ಜೊತೆ ರಕ್ತ, ತೂಕ ಕಡಿಮೆ ಆಗುವುದು ಕ್ಷಯರೋಗದ ಲಕ್ಷಣಗಳು.
ಕ್ಷಯ ಸಾಂಕ್ರಾಮಿಕ ರೋಗ. ಕ್ಷಯರೋಗಿಯು ಕೆಮ್ಮಿದಾಗ, ಸೀನಿದಾಗ ಗಾಳಿ ಮೂಲಕ ಹರಡುತ್ತದೆ.
ಕ್ಷಯರೋಗಿಯನ್ನು ಮುಟ್ಟುವುದರಿಂದ, ಕೈ ಕುಲುಕುವುದರಿಂದ ಹರಡುವುದಿಲ್ಲ.
ನಿರಂತರ ಚಿಕಿತ್ಸೆಯಿಂದ ಕ್ಷಯರೋಗ ಗುಣವಾಗುತ್ತದೆ.
ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸೆ ಸಂಪೂರ್ಣ ಉಚಿತ.
ಹೆಚ್ಚಿನ ಮಾಹಿತಿಗೆ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ಸೊನ್ನೆ ನಾಲ್ಕಕ್ಕೆ ಕರೆ ಮಾಡಿ.
ಇದು ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕ್ಷಯರೋಗ ನಿಯಂತ್ರಣ ವಿಭಾಗದ ಪ್ರಕಟಣೆ.
ಹಾಗಾದ್ರೆ ಈಗ ಮಕ್ಕಳಿಗೂ ಕೊಡ್ತೀವಿ ಮಾತ್ರೆಗಳನ್ನ ಅಂತ ಹೇಳಿದ್ರಿ. ಕ್ಷಯರೋಗ ಮಕ್ಕಳಿಗೂ ಬರೋ ಸಾಧ್ಯತೆ ಇರುತ್ತಾ ಕುಟುಂಬದಲ್ಲಿ? ಅಂತ ಮಕ್ಕಳಿಗೆ ಕ್ಷಯರೋಗ ಬರದಂತೆ ತಡೆಯಲು ಅವ್ರನ್ನ ಹೇಗೆ ನೋಡ್ಕೋಬೇಕಾಗುತ್ತೆ ಮನೇಲಿ?
ಮೊದಲು ಕ್ಷಯರೋಗಿ ಇರುವಂಥ ಮನೆಗಳಲ್ಲಿ ಐದು ವರ್ಷದ ಒಳಪಟ್ಟ ಮಕ್ಕಳನ್ನ ರೋಗಿಗಳ ಹತ್ರ ಬಿಡಬಾರ್ದು. ಯಾಕಂದರೆ ಫಸ್ಟೇ ಅವರಲ್ಲಿ ಬ್ಯಾಕ್ಟೀರಿಯಾಗಳಲ್ಲಿ ಇರುತ್ತಲ್ವ ಪೇಷಂಟಲ್ಲಿ, ಅದು ಮಕ್ಕಳಿಗೆ ಬೇಗ ಹರಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರಿಂದ ಅವ್ರಿಗೆ ಮಕ್ಕಳನ್ನ ತಕ್ಷಣ ಎರಡು ತಿಂಗಳು ತನಕ ಅವ್ರ ಹತ್ರ ಬಿಡಕ್ಕೆ ಹೋಗ್ಬಾರ್ದು.
ಹಾಗೆ ಮಕ್ಕಳಿಗೆ ಶುದ್ಧವಾದಂಥ ನೀರು ಕುಡಿಸ್ಬೇಕು, ಕುದಿಸಿ ಆರಿಸಿರೋ ನೀರು ಕುಡಿಸ್ಬೇಕು, ಮತ್ತು ಪೌಷ್ಟಿಕವಾದ ಆಹಾರನ ಕೊಡಬೇಕು, ಹಣ್ಣು ಹಂಪಲಗಳು ಕೊಡಬೇಕು, ಸೊಪ್ಪು ತರಕಾರಿಗಳನ್ನ ಕೊಡಬೇಕು.
ಹ್ಮ್.
ಪೇಷಂಟ್ನ ಯಾವ ರೀತಿ ಕೇರ್ ಮಾಡ್ತೀವಿ ಅದೇ ರೀತಿ ಮಕ್ಕಳನ್ನೂ ಕೂಡ ಕೇರ್ ಮಾಡಬೇಕು.
ಹೌದು.
ಪೇಷಂಟ್ಗೆ ಯಾವ ರೀತಿ ನಾವು ಆರು ತಿಂಗಳ ತನಕ ನಾವು ಮಾತ್ರೆ ಶುರು ಮಾಡಿದ್ದೀವಿ ಅದೇ ರೀತಿ ಮಕ್ಕಳು ಕೂಡ I N H ಮಾತ್ರೆನ ಶುರು ಮಾಡಬೇಕಾಗತ್ತೆ. ಟಿ ಬಿ ಇರಲಿ ಇಲ್ಲದೇ ಇರಲಿ, ಮಕ್ಕಳು ಕೂಡ ಪ್ರಿವೆನ್ಷನ್ಗೋಸ್ಕರ ಸಿಕ್ಸ್ ಮಂತ್ ತನಕ I N H ಟ್ಯಾಬ್ಲೆಟ್ನ ಶುರು ಮಾಡಬೇಕಾಗತ್ತೆ,
ಹ್ಮ್. ಇರಲೇ ಹ್ಮ್. ಹ್ಮ್ ಹ್ಮ್ ಹ್ಮ್. ಅದೇ ಮಕ್ಕಳನ್ನು ಸಹ ರೋಗಿಗಳ ಜೊತೆಯಲ್ಲಿ ಅವ್ರನ್ನೂ ಸಹ ಸುರಕ್ಷಿತವಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಕೇರ್ ಮಾಡಬೇಕು.
ಮೇಡಮ್, ಹಾಗಾದರೆ ಈಗ ಕ್ಷಯರೋಗಿಗಳಿಗೆ ಸ್ವಚ್ಛತೆ ಬಗ್ಗೆ ನೀವು ಯಾವ ರೀತಿ ಮಾಹಿತಿನ ಆಪ್ತ ಸಮಾಲೋಚನೆಯಲ್ಲಿ ನೀಡ್ತೀರಾ? ಹೇಗೆ ಕಾಪಾಡ್ಕೋಬೇಕು ಸ್ವಚ್ಛತೆ ಅನ್ನೋದ್ರ ಬಗ್ಗೆ?
ಸ್ವಚ್ಛತೆ ಅನ್ನೋದ್ರ ಬಗ್ಗೆ ಹೇಳ್ಬೇಕಾದ್ರೆ ಪೇಷಂಟ್ಗಳು ಕಡ್ಡಾಯವಾಗಿ ಮಾಸ್ಕ್ ಧರಿಸ್ಬೇಕು. ಮತ್ತು ಹಾಕಿದಂಥ ಮಾಸ್ಕ್ನ ಅವರು ಬಿಸಿನೀರಲ್ಲಿ ಚೆನ್ನಾಗಿ ಅದನ್ನು ವಾಶ್ ಮಾಡಿ ಬಿಸಿಲಿಗೆ ಒಣ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್.
ಒಣಗಕ್ಕೆ ಹಾಕಿ ಹಾಕಿ ನೆಕ್ಸ್ಟ್ ಅದನ್ನ ಬಳಸಬೇಕು. ಅದಾದನ್ನೇ ಬಳಸೋಕೆ ಹೋಗ್ಬಾರ್ದು, ಸ್ವಲ್ಪ ಚೇಂಜ್ ಮಾಡಿ ಬಳಸ್ಬೇಕಾಗತ್ತೆ. ಮತ್ತು ಮನೆಗೆ ಸಾಮಾನ್ಯವಾಗಿ ಟ್ರೈಬಲ್ ಮನೆಗಳಲ್ಲಿ ಜಾಸ್ತಿ ಅವರು ಕಿಟಕಿ ಬಾಗಿಲುಗಳನ್ನ ಓಪನ್ ಮಾಡಲ್ಲ, ಯಾವಾಗಲೂ ಮುಚ್ಚದಂಗೆ ಇರ್ತಾರೆ, ಯಾವಾಗಲೂ ಕೂಡ ಓಪನ್ ಮಾಡಿರಲ್ಲ.
ಹ್ಮ್.
ಆ ಥರ ಅವ್ರಿಗೆ ಮಾಹಿತಿನೂ ಕೊಡಬೇಕು. ಇದನ್ನ ಈ ಥರ ಈಗ ಕಿಟಕಿ ಬಾಗಿಲೆಲ್ಲ ಓಪನ್, ಗಾಳಿ ಬೆಳಕು ಚೆನ್ನಾಗಿ ಬರೋ ಥರ ಇರಿ ಅಂತ ಅವ್ರಿಗೆ ನಾವು ಮಾಹಿತಿನೇ ಹೇಳ್ಬೇಕಾಗತ್ತೆ.
ಗಾಳಿ ಬೆಳಕು ಚೆನ್ನಾಗಿ. ಹ್ಮ್.
ಪೇಷಂಟ್ ಎಲ್ಲಂದ್ರಲ್ಲಿ ಉಗುಳಕ್ಕೆ ಹೋಗ್ಬಾರ್ದು. ನಾನು ಮೊದಲು ಹೇಳ್ದಂಗೆ ಎಲ್ಲಂದ್ರಲ್ಲಿ ಪೇಷಂಟು ಉಗುಳ್ಬಾರ್ದು, ಚಪ್ಪಲ್ ಹಾಕೊಂಡು ಓಡಾಡಬೇಕು. ಯಾವಾಗಲೂ ಪ್ರತ್ಯೇಕವಾದ ಸ್ಥಳದಲ್ಲಿ ಒಂದು ಮನೆಯಲ್ಲೇ ಕೂರಬಾರ್ದು ಅವರು.
ಹೌದು.
ಅವರು ಯೋಚನೆ ಮಾಡೋದು ನಾನೇನೇ ಇಂಥ ಕಾಯಿಲೆಗೆ ಒಳಗಾಗಿದ್ದೀನಿ ಅಂತ ಅವ್ರಿಗೆ ಮೂಢನಂಬಿಕೆ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅದರಿಂದ ಅವರು ಕೂಡ ಮಾಸ್ಕ್ ಹಾಕೊಂಡು ತಿರುಗಾಡ್ಬೋದು.
ಹ್ಮ್.
ಜೊತೆಗೆ ಮನೆ ಮುಂದೆ ಒಳಚರಂಡಿಗಳಲ್ಲಿ ನೀರು ನಿಲ್ಲದೆ ರೀತಿ ನೋಡ್ಕೋಬೇಕಾಗತ್ತೆ.
ಹ್ಮ್.
ಸೊಳ್ಳೆಗಳೆಲ್ಲ ಅಲ್ಲಿ ಪ್ರವೇಶ ಮಾಡೋಕ್ಕೆ ಅವಕಾಶ ಕೊಡಬಾರ್ದು, ಅದನ್ನು ಕೂಡ ನಾವು ಅವ್ರಿಗೆ ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್.
ಪೇಷಂಟ್ ಪ್ರತಿದಿನ ಸ್ನಾನ ಮಾಡಬೇಕು, ಅವ್ರನ್ನ ಅವ್ರ ಬಟ್ಟೆಗಳನ್ನ ಉಡುಪುಗಳನ್ನ ಬದಲಾಯಿಸ್ತಾನೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಅವ್ರು ಕೆಲವರು ಟ್ರೈಬಲ್ಗಳ ಪೇಷಂಟ್ಗಳಲ್ಲಿ ಪ್ರತಿನಿತ್ಯ ಸ್ನಾನ ಮಾಡಿಸಲ್ಲ, ನಾವು ಅವ್ರಿಗೆ ಅದೆಲ್ಲ ಮೋಟಿವೇಶನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್.
ಐಜಿನ್ ಮೇಯ್ನಾಗಿ ಐಜಿನ್ ಬಗ್ಗೆ ಅವ್ರಿಗೆ ಹೇಳ್ಬೇಕು.
ಹ್ಮ್.
ಐಜಿನ್ ಇಲ್ಲ ಅಂದರೆ ಅವ್ರಿಗೆ ಮತ್ತೆ ಬರೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ, ಆ ತೊಂದರೆಗಳು ಮತ್ತೆ ಮತ್ತೆ ಬರೋ ಸಾಧ್ಯತೆಗಳು ಜಾಸ್ತಿ.
ಹೌದು. ಹ್ಮ್.
ಮೇಯ್ನಾಗಿ ಒಬ್ಬ ಮನುಷ್ಯ ಅಂದಮೇಲೆ ಅವನು ಮುಖ್ಯವಾಗಿ ಐಜಿನ್ ಇರಬೇಕು, ಅವನಿಗೆ ಸ್ವಚ್ಛತೆನ ಕಾಪಾಡಿಲ್ಲ ಅಂದರೆ ತುಂಬಾ ಕಷ್ಟ.
ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಹ್ಮ್.
ಮತ್ತು ಕುದಿಸಿ ಆರಿಸಿರೋ ನೀರನ್ನ ಕುಡಿಬೇಕು, ಪೌಷ್ಟಿಕವಾದ ಆಹಾರ ಸೇವನೆಯನ್ನು ಮಾಡಬೇಕು, ಮನೆ ಸುತ್ತಮುತ್ತ ನೀಟಾಗಿ ಇಟ್ಕೋಬೇಕು.
ಅಂತ ಹೇಳಿ.
ಅವರು ಕೆಮ್ಮಬೇಕಾದ್ರೆ ಮತ್ತು ಸೀನುವಾಗ ಕರವಸ್ತ್ರವನ್ನು ಬಳಸಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಮಾಸ್ಕ್ ಹಾಕಿದ್ರೆ ತೊಂದರೆ ಇಲ್ಲ, ಮಾಸ್ಕ್ ಹಾಕಿಲ್ಲ ಅಂತ ಅಂದಾಗ ಅವರು ಕರವಸ್ತ್ರವನ್ನು ಬಳಸಬೇಕಾಗತ್ತೆ ಅವರು.
ಹ್ಮ್ ಹ್ಮ್ ಹ್ಮ್. ಹಾಂ, ಬಹಳ ಸಂತೋಷ ಮೇಡಮ್. ಸ್ವಚ್ಛತೆ ಬಗ್ಗೆ ಇವಾಗ ಉತ್ತಮವಾದ ವಿಚಾರಗಳನ್ನ ಹೇಳ್ತಾ ಇದ್ದೀರಾ. ಹಾಗಾದರೆ ಕ್ಷಯ ರೋಗಿಗಳನ್ನ ನೋಡ್ಕೊಳ್ಳೋಲ್ಲಿ ಮನೆಯ ಸದಸ್ಯರ ಪಾತ್ರ ಏನಿರುತ್ತೆ, ಮನೆಯವರ ಸಹಕಾರ ಹೇಗಿರಬೇಕು ಅಂತ ಹೇಳ್ತೀರಾ?
ಇದು ವೆರಿ ಗುಡ್ ಕ್ವಶನ್ ಇದು. ಕ್ಷಯರೋಗಿಗಳಿಗೆ ಮನೆಯವ್ರ ಸಹಕಾರ ತುಂಬಾ ಮುಖ್ಯ ಇರುತ್ತೆ.
ಹೌದು.
ಯಾಕಂದರೆ ಪೇಷಂಟು ಅವ್ರನ್ನ ಕೇರ್ ಮಾಡೋರೇ ಮನೆಯವರು. ಈಗ ನಮ್ಮ ಹಾಸ್ಪಿಟ್ಲಿಗೆ ಬಂದಾಗ ನಾವು ಟ್ರೀಟ್ಮೆಂಟ್ ಶುರು ಮಾಡಿರ್ತೀವಿ, ಹಿಂಗೆ ತಗೊಳ್ಳಿ ಹಂಗೆ ತಗೊಳ್ಳಿ ಅಂತ ಹೇಳಿರ್ತೀವಿ. ಅದನ್ನು ಒಬ್ಬರು ಡಾಟ್ಸ್ ಪ್ರೊವೈಡರ್ ಕೊಡ್ತಾರೆ ಅಂತ ನೀವು ಹೇಳ್ಬೋದು. ಆದರೂ ಕೂಡ ಮನೆಯವ್ರ ಸಹಕಾರ ತುಂಬ ಮುಖ್ಯ.
ಹೌದು.
ತಗೋತಾ ಇದ್ದಾರ ಮಾತ್ರೆನ, ತಗೊಂಡೇ ಇಲ್ವಾ, ಅದನ್ನು ಕೂಡ ಗಮನಿಸ್ಬೇಕು. ಮತ್ತು ಅವರು ಪ್ರತಿದಿನ ಸ್ನಾನ ಮಾಡಿಸ್ಬೇಕು.
ಹ್ಮ್
ಈಗ ಕ್ಷಯರೋಗ ಬಂದು ಅವರು ತುಂಬಾ ವೀಕ್ ಆಗಿರ್ತಾರೆ, ತಿರ್ಗಾಡೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ, ಆ ಥರ ಯಾವಾಗಲೆಲ್ಲ ಅವರು ತುಂಬಾ ಸಹಕಾರನ ವಹಿಸ್ಬೇಕು.
ಹ್ಮ್
ಅವರಿಗೆ ಪ್ರತಿದಿನ ಸ್ನಾನ ಮಾಡಿಸ್ಬೇಕು, ಅವರಿಗೆ ಊಟ ಕೊಡಬೇಕು. ಯಾಕಂದರೆ ಕೆಲವರು ಊಟ ಮಾಡಿಲ್ಲ ಅಂದ್ರೂ ಕೂಡ ಕೇಳಲ್ಲ ಯಾರನ್ನೂ ಅವರು.
ಹೌದು.
ಅವರೇ ಅವ್ರ ಅವ್ರ ಜೊ ಅವ್ರ ಬಗ್ಗೆ ಕಾಳಜಿ ವಹಿಸಿ ಊಟ ಮಾಡಿಸ್ಬೇಕು. ಮತ್ತು ಆ ವ್ಯಕ್ತಿ ಏನಾದರೂ ಅಡಿಕ್ಷನ್ಗೆ ತುತ್ತಾಗಿದ್ದಾನ ಅಂತ ನೋಡಬೇಕು, ದುಶ್ಚಟಗಳನ್ನ ಮಾಡ್ತಿದ್ದಾರಾ ಅಂತ ನೋಡಬೇಕು.
ದುಶ್ಚಟಗಳಿಗೆ. ಹ್ಮ್ ಹ್ಮ್
ಅದನ್ನು ಕೂಡ ಗಮನಿಸ್ಬೇಕಾಗತ್ತೆ ಅವರು. ಮತ್ತು ನಿರಂತರವಾಗಿ ಹಾಸ್ಪಿಟ್ಲಿಗೆ ಫಾಲೋಅಪ್ ಕರ್ಕೊಂಬರ್ಬೇಕು ಅವರು. ಈ ಪೇಷಂಟೇ ಬರೋಕ್ಕಾಗಲ್ಲ ಕೆಲವು ಮನೆಗಳಲ್ಲಿ, ಕೆಲವ್ರು ಬರ್ಬೋದು, ಕೆಲವ್ರು ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಕುಟುಂಬದವ್ರ ಸಹಕಾರನೇ ತುಂಬಾ ಇರುತ್ತೆ.
ಹ್ಮ್
ಹಂಗಿದ್ದಾಗ ಪ್ರತಿ ಸರಿ ಅವರು ನಿರಂತರವಾಗಿ ಫಾಲೋಅಪ್ಗೆ ಅವರು ಕರ್ಕೊಬರ್ಬೇಕಾಗತ್ತೆ.
ಹ್ಮ್ ಪ್ರತಿ ಬಾರಿ ಅವ್ರನ್ನ
ಹಾಸ್ಪಿಟ್ಲಿಗೆ ಕರ್ಕೊಂಬರೋ ಜವಾಬ್ದಾರಿ ಎಲ್ಲ ಮನೆಯವ್ರದ್ದೇ ಆಗಿರುತ್ತೆ.
ಹಾಂ ಹಾಂ ಅದೇ ನೀವು ಹೇಳ್ತಾ ಇದ್ದೀರಾ, ಕ್ಷಯರೋಗಿಗಳಿಗೆ ಕುಟುಂಬದವರ ಸಹಕಾರ ಮುಖ್ಯ. ಅದರಲ್ಲೂ ಅವರು ಹೇಗೆ ಮಾತ್ರೆಗಳನ್ನ ತಗೋತಾರೆ, ಸ್ವಚ್ಛತೆ ಕಾಪಾಡ್ತಾರೆ, ಅವರ ಆಹಾರದ ಬಗ್ಗೆ ಗಮನ ಇಡೋದು ಅವ್ರ ಕುಟುಂಬದ ಸದಸ್ಯರ ಮೇಲಿರುತ್ತೆ ಅಂತ ಹೇಳ್ತಾ ಇದ್ದೀರಾ. ಮೇಡಮ್, ಈಗ ಕ್ಷಯರೋಗ ಒಂದು ಬಾರಿ ಒಮ್ಮೆ ಬಂದರೆ ಅದು ಗುಣಮುಖವಾಗುತ್ತೆ, ಸರಿಯಾದ ಸಮಯದಲ್ಲಿ ಮಾತ್ರೆಗಳನ್ನ ತಗೊಂಡ್ರೆ. ಅದು ಮತ್ತೆ ಬರೋ ಸಾಧ್ಯತೆ ಇರುತ್ತಾ, ಗುಣಮುಖವಾಗುತ್ತಾ?
ಖಂಡಿತ ಬರುತ್ತೆ. ಒಂದು ಸರಿ ಬಂತು ಮತ್ತೆ ಬರಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್
ಅವರು ಮೊದಲಿನ ಸರಿ ಬಂದಾಗ ಆರು ತಿಂಗಳ ತನಕ ಮಾತ್ರೆ ತಗೊಂಡು ಗುಣಮುಖರು ಮಾಡ್ಕೋಬೋದು. ಗುಣಮುಖರು ಅದೇ ಅಂದ್ಬಿಟ್ಟು ಮತ್ತೆ ಅವ್ರ ದುಶ್ಚಟಗಳಿಗೆ ಅವರು ಬಲಿಯಾದರೆ, ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ಮತ್ತು ಕೆಲವೊಂದು ಕೆಟ್ಟ ಚಟಗಳಿಗೆ ಅವರು ಬಲಿಯಾದಾಗ ಮತ್ತೆ ಬರೋ ಸಾಧ್ಯತೆ ಇರುತ್ತೆ.
ಹ್ಮ್
ಯಾಕಂದರೆ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತಲ್ಲ, ಇಮ್ಯುನಿಟಿ ಪವರ್ ಕಡಿಮೆ ಆದಾಗ ಅದು ಮತ್ತೆ ಬರೋ ಸಾಧ್ಯತೆ ಖಂಡಿತ ಇರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ನಾವು ಮೊದಲೇ ತಿಳಿಸಿ ಹೇಳೋ ಅಂಥದ್ದು, ಅಡಿಕ್ಷನ್ಗೊಳಗಾಗಬೇಡಿ, ನ್ಯೂಟ್ರಿಷನ್ ಚೆನ್ನಾಗಿ ತಗೊಳ್ಳಿ, ಮಾತ್ರನ ನಿಲ್ಸಕ್ಕೆ ಹೋಗಬೇಡಿ, ಇದೆಲ್ಲ ನಾವು ಮಾಹಿತಿನ ಮೊದಲೇ ಕೊಟ್ಟಿರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದನ್ನು ಪಾಲಿಸ್ಬೇಕು. ಅದನ್ನು ಪಾಲಿಸಿಲ್ಲ ಅಂತಂದಾಗ ನಾವು ನೋಡಬೇಕಾಗತ್ತೆ, ಯಾವ್ದ್ರಿಂದ ಮತ್ತೆ ಬತ್ತು ಅಂತ ನಾವು ಅವ್ರಿಗೆ ನೋಡಬೇಕಾಗತ್ತೆ.
ಹ್ಮ್
ನೋಡಿದಾಗ ಅವರು ಡಿಡಕ್ಷನ್ ಮಾಡ್ತಿದ್ದಾರಾ, ಅಥವಾ ಸರಿಯಾಗಿ ಊಟದ ಸೇವನೆ ಮಾಡ್ತಾ ಇಲ್ವೋ, ಮನೆಯವ್ರ ಸಹಕಾರ ಇಲ್ವೋ, ಅಥವಾ ಅವ್ರು ಮಾತ್ರೆ ತಗೊಳಕ್ಕೆ ಇಷ್ಟ ಇಲ್ಲದೇ ಮೊದಲೇ ಬಿಟ್ಬಿಟ್ಟಿದಾರೋ, ಫೇಲ್ಯೂರ್ ಆಗಿದ್ದಾರ ಅಂತಲೂ ಕೂಡ ನಾವು ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾವುದರಿಂದ ಮತ್ತೆ ಬತ್ತು ಅಂತ ಅವ್ರಿಗೆ ನಾವು ಫಸ್ಟು ಕಾರಣ ನೋಡಬೇಕು.
ಹೌದು.
ಅದ್ರ ಮೇಲೆ ನಾವು ಅವ್ರ ಜೊತೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕಾಗತ್ತೆ.
ಹ್ಮ್ ನೀವು ಆಪ್ತ ಸಮಾಲೋಚನೆ ಮಾಡೋ ಸಮಯದಲ್ಲಿ ಈ ಥರ ಏನು ಕೇಸಸ್ಸು ಬಂದಿದಾವ, ಅವ್ರಿಗೆ ಯಾವ ರೀತಿ ನೀವು ಹೇಳ್ತೀರಾ?
ಯಾವುದು
ಎರಡನೇ ಬಾರಿ ಅಂದರೆ ಅವರು ಮತ್ತೆ ಒಮ್ಮೆ ಬಂದು ಗುಣಮುಖವಾಗಿ ಮತ್ತೆ ಇನ್ನೊಮ್ಮೆ ಬಂದಿರೋ ಕ್ಷಯರೋಗಿಗಳು ನಿಮ್ಮ ಹತ್ರ ಯಾವ ರೀತಿ ಆಪ್ತ ಸಮಾಲೋಚನೆ ಪಡ್ಕೋತಾರೆ?
ಹೇಳದ್ನಲ್ಲ, ಈಗ ವಾಸಿಯಾಗಿರೋವ್ರಿಗೆ ಏನಕ್ಕೆ ಬಂತು ಅಂತ ನಾವು ನೋಡಬೇಕು.
ಹ್ಮ್ ಫಸ್ಟು ಅದನ್ನು ತಿಳ್ಕೊಬೇಕಾಗುತ್ತೆ.
ಯಾವ್ದಕ್ಕಾದ್ರು ಅಡಿಕ್ಷನ್ ಆಗಿದಾರಾ ಅಂತ ನೋಡ್ಬಿಟ್ಟು ಅದ್ರ ಬಗ್ಗೆ ನಾವು ಅವ್ರಿಗೆ ಕೌನ್ಸಿಲಿಂಗ್ ಕೊಡಬೇಕು.
ಹ್ಮ್ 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 ಅವ್ರಿಗೆ ಆಪ್ತ ಸಮಾಲೋಚನೆ ಮಾಡ್ತೀರಾ?
ಆಪ್ತ ಸಮಾಲೋಚನೆ ತುಂಬಾ ಮುಖ್ಯ ಆ ಒಂದು ಟೈಮಲ್ಲಿ.
ಹ್ಮ್ ಹ್ಮ್.
ಏನಕ್ಕೋಸ್ಕರ ಮತ್ತೆ ಕಾಯಿಲೆ ಬಂತು, ಇಮ್ಯುನಿಟಿ ಪವರ್ ಕಡಿಮೆ ಆಗಕ್ಕೆ ಏನು ಕಾರಣ, ವಾಸಿ ಆದ್ಮೇಲೆ ಮತ್ತೆ ಏನಕ್ಕೆ ಬಂತು ಅಂತ ನಾವು ನೋಡಬೇಕು. ಆ ಕಾರಣ ಹುಡುಕ್ಬಿಟ್ಟು ನೆಕ್ಸ್ಟು ಅವರಿಗೆ ಅದ್ರ ಬಗ್ಗೆ ಪ್ರೋಸೆಸ್ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಉತ್ತಮವಾದ ವಿಚಾರಗಳನ್ನ ಹೇಳ್ತಾ ಇದ್ದೀರಾ ಮೇಡಮ್. ಇವಾಗ ಮೇಡಮ್, ನೀವು ಆಪ್ತ ಸಮಾಲೋಚನೆ ಬಗ್ಗೆ ಮಾತಾಡ್ತಿದ್ದೀರಾ. ಆಪ್ತ ಸಮಾಲೋಚನೆ ಮಾಡೋ ಸಮಯದಲ್ಲಿ ಕೆಲವು ಕ್ಷಯರೋಗಿಗಳು ಆರ್ಥಿಕವಾಗಿ ಸಬಲರಾಗಿರೋದಿಲ್ಲ. ಅಂತಹ ಸಮಯದಲ್ಲಿ ಅವರ ಮನ ಪರಿವರ್ತನೆಯನ್ನು ಹೇಗೆ ಮಾಡ್ತೀರಾ ನೀವು ಆಪ್ತ ಸಮಾಲೋಚನೆ ಮಾಡೋದ್ರಿಂದ?
ನಾವು ಅವರಿಗೆ ತಿಳಿಸಿ ಹೇಳ್ಬೇಕಾಗತ್ತೆ, ಮಧ್ಯೆ ಮಧ್ಯೆ ಮಾತ್ರೆ ಬಿಟ್ಟಾಗ ಏನು ಸಮಸ್ಯೆಗಳಾಗುತ್ತೆ, ಮಾತ್ರೆಗಳನ್ನ ಮಿಸ್ ಮಾಡೋದ್ರಿಂದ ಏನು ಸಮಸ್ಯೆಗಳಾಗುತ್ತೆ, ಫ್ಯಾಮಿಲಿಯವ್ರಿಗೆ ಏನು ತೊಂದರೆ ಆಗ್ಬೋದು, ಮತ್ತು ಇದು ನೆಕ್ಸ್ಟು ಮಾತ್ರೆನ ಬಿಟ್ಟು ಬಿಟ್ಟು ತಗೊಳ್ಳೋದ್ರಿಂದ ಎಮ್ ಡಿ ಆರ್ಗೆ ಹೋಗ್ಬೋದು. ಇದು ಇವಾಗ ಆರು ತಿಂಗಳು ತಗೊಳ್ಳೋ ಅಂಥ ಒಂದು ಟ್ರೀಟ್ಮೆಂಟು ಎಂಟು ತಿಂಗ್ಳಿಗೆ ಹೋಗ್ಬೋದು, ಎಂಟು ತಿಂಗಳು ತಗೊಳ್ಳೋ ಟ್ರೀಟ್ಮೆಂಟು ಒಂದೂವರೆ ವರ್ಷಕ್ಕೆ ಹೋಗ್ಬೋದು, ವರ್ಷದ ಮೇಲೆ ಆರು ತಿಂಗ್ಳಿಗೆ ಹೋಗ್ಬೋದು, ಹದಿನೆಂಟು ತಿಂಗಳು ಕೂಡ ತಗೋಬೇಕಾಗತ್ತೆ.
ಹ್ಮ್ ಹ್ಮ್.
ಅದರಿಂದ ನಾವು ಅದನ್ನ ಫಸ್ಟಿನ ತಿಳಿಸಿ ಅವ್ರಿಗೆ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ನೀವು ಮಾತ್ರೆನ ಬಿಡೋಕೆ ಹೋಗಬಾರ್ದು.
ಹ್ಮ್.
ಅಂದರೆ ಪೇಷಂಟ್ಗಳು ಫಸ್ಟು ಅವರ ಮನ ಪರಿವರ್ತನೆ ಹೇಗೆ ಮಾಡ್ತೀವಿ ಅಂತಂತಂದರೆ ಅವ್ರಿಗಿರೋಂಥ ಮೂಢನಂಬಿಕೆಗಳನ್ನ ಮೊದಲು ಹೋಗ್ಲಾಡಿಸ್ಬೇಕು.
ಹ್ಮ್ ಹ್ಮ್.
ಮಾತ್ರೆ ತಗೊಳ್ಳೋದ್ರಿಂದ ಕೆಲವ್ರು ಹೇಳ್ಬೋದು, ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿರ್ತಾರಲ್ಲ ಅವರು, ಮಾತ್ರೆ ತಗೊಳ್ಳೋದ್ರಿಂದ ನನಗೆ ಡ್ರಿಂಕ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ ಕೆಲವ್ರು ಮಾತ್ರೆನೂ ಬಿಡ್ಬೋದು.
ಹೌದು.
ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಮಾತ್ರೆ ತಗೊಂಡ ದಿನಕ್ಕೆ ಡ್ರಿಂಕ್ ಡ್ರಿಂಕ್ಸು ಮಾಡಿರಲ್ಲ, ಆ ಉದ್ದೇಶಕ್ಕೋಸ್ಕರ ನಾಳೆ ದಿನ ಅವರು ಮಾತ್ರೆನೇ ತಗೊಂಡಿರಲ್ಲ, ಅದಕ್ಕೆ ಅಡಿಕ್ಷನ್ ಆಗಿರೋ ಅಂಥವ್ರು.
ಹ್ಮ್ ಹ್ಮ್.
ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಮಾತ್ರೆನ ಬಿಡೋದ್ರಿಂದ ಏನು ಸಮಸ್ಯೆಗಳಾಗುತ್ತೆ, ಅವರಿಂದ ಬೇರೆಯವ್ರಿಗೆಲ್ಲ ಏನು ಸಮಸ್ಯೆ ಆಗುತ್ತೆ, ಮನೆಯವ್ರಿಗೇನು ಪ್ರಾಬ್ಲಮ್ ಆಗ್ಬೋದು, ಮತ್ತು ಬಿಟ್ಟು ಬಿಟ್ಟು ತಗೊಳ್ಳೋದ್ರಿಂದ ಏನು ಸಮಸ್ಯೆಗಳಾಗ್ಬೋದು.
ಹ್ಮ್.
ಇವಾಗ ಆರು ತಿಂಗಳು ಇರೋ ಅಂಥ ಒಂದು ಕೋರ್ಸ್ ಮಾತ್ರೆ ಎಂಟು ತಿಂಗ್ಳಿಗೆ ಹೋಗ್ಬೋದು, ಎಂಟು ತಿಂಗ್ಳಿಗೆ ಇರೋ ಅಂಥ ಒಂದು ಕೋರ್ಸ್ ಮಾತ್ರೆ ಹದಿನೆಂಟು ತಿಂಗ್ಳಿಗೆ ಹೋಗ್ಬೋದು.
ಹೌದು.
ಈ ಥರನೂ ಕೂಡ ಸಮಸ್ಯೆಗಳಾಗ್ಬೋದು.
ಹ್ಮ್.
ಇದರಿಂದ ನಾವು ಅವ್ರಿಗೆ ಮೊದಲೇ ತಿಳಿಸಿ ಹೇಳಬೇಕು, ಏನು ದುಶ್ಚಟಗಳಿಗೆ ಬಲಿ ಆಗಕ್ಕೆ ಹೋಗಬೇಡಿ, ಮಾತ್ರೆನ ಬಿಡೋಕೆ ಹೋಗಬೇಡಿ. ಈಗ ಮಾತ್ರೆಗಳು ಶುರು ಮಾಡಿದಾಗ ಕೆಲವೊಂದು ಸೈಡ್ ಎಫೆಕ್ಟ್ಗಳಾಗುತ್ತೆ, ಆ ಎಫೆಕ್ಟ್ಗಳಾದಾಗ ಮಾತ್ರೆನ ಬಿಡೋಕೆ ಹೋಗ್ಬಾರ್ದು.
ಹೌದು.
ಅದು ಅವ್ರ ಬಾಡಿಗೆ ಅಡ್ಜಸ್ಟ್ ಆಗೋ ತನಕ ಆ ಥರ ಆಗ್ಬೋದು.
ಹ್ಮ್.
ಅಡ್ಜಸ್ಟ್ ಆದಮೇಲೆ ಏನೂ ಆಗಲ್ಲ ಅಂತ ನಾವು ಅವ್ರಿಗೆ ತಿಳಿಸಿ ಮೊದಲು ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್.
ಅಷ್ಟೆಲ್ಲ ಹೇಳಿದಾಗ ಖಂಡಿತ ಪರಿವರ್ತನೆ ಮಾಡ್ಕೋತಾರೆ ಮನಸ್ಸನ್ನು.
ಹ್ಮ್ ಹ್ಮ್ ಹ್ಮ್. ಅದೇ ಅವರು ಮೊದಲು ನೀವು ಕ್ಷಯರೋಗಿಗಳಿಗೆ ದುಶ್ಚಟಗಳಿಂದ ದೂರ ಇರಿ, ಸರಿಯಾದ ಟೈಮ್ಗೆ ಮಾತ್ರೆ ತಗೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತೀರಾ. ಮೇಡಮ್, ಇವಾಗ ನೀವು ಆಪ್ತ ಸಮಾಲೋಚನೆ ಮಾಡೋ ಸಮಯದಲ್ಲಿ ಕೆಲವು ರೋಗಿಗಳು ನಿಮ್ಮ ಬಳಿ ಬಂದು ಅವರು ತಮ್ಮ ಅನುಭವಗಳನ್ನ ಹಂಚ್ಕೋತಾರೆ. ನನಗೆ ಈ ಮೊದಲು ಈ ರೀತಿ ಇತ್ತು, ಇವಾಗ ಚೆನ್ನಾಗಿದ್ದೀನಿ, ಆ ಥರ ಹೇಳ್ಕೊಂಡಿರೋ ಅನುಭವನ ಉದಾಹರಣೆ ಮೂಲಕ ತಿಳಿಸ್ಬೋದಾ?
ತುಂಬಾ ಇದೆ. ಉದಾಹರಣೆ ಮೂಲಕ ಹೇಳಬೇಕು ಅಂದರೆ, ಒಬ್ಬರು ನಿಮ್ನಳ್ಳೂರು ಸುಧಾ ಅಂತಂತೇಳಿ, ಅವರು ನಮ್ಮ ಸಂಘದ ಮೆಂಬರು. ಅವರು ಅವರು ಕೂಡ ತಿಂಗಳನ್ಗಟ್ಲೆ ಊಟನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸಣ್ಣ ಆಗಿದ್ರು.
ಹ್ಮ್.
ಅವರ ಮನೆಯಲ್ಲಿ ಏನು ಅಂತಂದರೆ, ಓ ಇವಳು ಏನೋ ಹಳ್ಳಿ ಸಂಪ್ರದಾಯದಂತೆ ಗಾಳಿ ದೆವ್ವ ಇದೆ ಇವಳಿಗೆ, ಅದರಿಂದ ಇವಳು ಊಟ ಮಾಡ್ತಾ ಇಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ, ಮಂಕಾಗಿರ್ತಾಳೆ, ಹುಷಾರಿಲ್ಲ ಅಂತ ಹೇಳಿ ಕೆಲಸ ಮಾಡಬೇಕಾಗತ್ತೆ ಅಂತಂತ ಏನೋ ಒಂದು ಕಾರಣ ಹೇಳ್ತಿದ್ದಾಳೆ ಅಂತ ಅಂತ ಅವ್ರ ಮನಸ್ಸಲ್ಲಿ.
ಹ್ಮ್.
ಅವರು ಅಲ್ಲಿ ದೇವಸ್ಥಾನ ಕರ್ಕೊಂಡು ಹೋಗೋದು, ಮತ್ತು ಬೇರೆ ಬೇರೆ ಅಕ್ಕಪಕ್ಕದ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋಗೋದು.
ಹ್ಮ್ ಹ್ಮ್.
ಇಲ್ಲಿ ಟಿ ಬಿ ಕಾಯಿಲೆ ಇದೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ, ತುಂಬ ಪರೀಕ್ಷೆ ಮಾಡಿಸಿರ್ಲಿಲ್ಲ.
ಗೊತ್ತಿಲ್ಲ, ಪರೀಕ್ಷೆ ಮಾಡಿಸಿಲ್ಲ. ಹ್ಮ್ ಹ್ಮ್ ಹ್ಮ್.
ಅವ್ರದ್ದೇ ಒಂದು ಮೂಢನಂಬಿಕೆಗಳಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅವರು, ಯಾವುದೇ ಕಫ ಪರೀಕ್ಷೆಯನ್ನು ಕೂಡ ಮಾಡಿಸಿರ್ಲಿಲ್ಲ. ಅವರು ಒಂದಿನ ನನಗೆ ಫೋನ್ ಮಾಡಿದ್ರು. ಒಂದಿನ ಚಂದ್ರಕಲಾ ಅಂತ ಒಬ್ಬರು ಇನ್ನೊಬ್ರು ಸಂಘದ ಮೆಂಬರ್ ಇದ್ದಾರೆ, ಅವ್ರು ನನಗೆ ಕಾಲ್ ಮಾಡಿದ್ರು, ಈ ಥರ ಸುಧನ್ಗೆ ಹುಷಾರಿಲ್ಲ, ಏನು ಮಾಡೋದು, ಕಳಿಸ್ತೀವಿ ಹಾಸ್ಪಿಟ್ಲಿಗೆ ತೋರಿಸ್ಕೊಡ್ತೀರಾ ಅಂತಂದ. ನಾನು ಕರೆಸ್ದೆ.
ಹ್ಮ್ ಹ್ಮ್. ಹ್ಮ್.
ಕರೆಸ್ಬಿಟ್ಟು ನಮ್ಮಲ್ಲಿ ಒ ಪಿ ಡಿಲಿ ತೋರಿಸ್ದೆ. ತೋರಿಸಿದಾಗ ಎಕ್ಸ್ರೇ ಮಾಡಿದ್ರು. ಎಕ್ಸ್ರಲ್ಲಿ ಟಿ ಬಿ ಇದೆ ಅಂತ ಗೊತ್ತಾಯಿತು.
ಹ್ಮ್.
ಆವಾಗ ಅವ್ರಿಗೆ ಅನ್ನಿಸ್ತು, ಆವಾಗ ಓ ನಾನು ಇನ್ನೊಂದು ಸ್ವಲ್ಪ ದಿನ ಇದ್ದಿದ್ರೆ ಮನೆಯಲ್ಲಿ ನನಗೆ ಟಿ ಬಿ ಇರೋದು ಕೂಡ ಬೇರೆ ಬೇರೆ ಕಾಯಿಲೆಗಳು ತುತ್ತಾಗಬೇಕಾಗದು, ನಾನು ಟಿ ಬಿ ಇರೋದು ಕೂಡ ನನಗೆ ಗೊತ್ತಾಗ್ತಿರ್ಲಿಲ್ಲ.
ಹೌದು.
ಸದ್ಯ ನಾನು ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂತ ಅಂದಮೇಲೆ ಅಂದಿದ್ರೆ ನಾನು ಸತ್ತೋಗ್ತಾ ಇದ್ನೇನೋ, ಆ ದೇವಸ್ಥಾನ ಇಲ್ಲಿ ಅಲ್ಲಿ ಅಂತಂತ ಕಾರಣ ಹೇಳ್ಕೊಂಡು ನಮ್ಮ ಮನೆಯವ್ರು ನನ್ನನ್ನು ಸಾಯಿಸ್ಬಿಡ್ತಾಯಿದ್ರು. ನಾನು ಹಾಸ್ಪಿಟ್ಲಿಗೆ ಬಂದಮೇಲೆ ನಾನು ಬದಿಕೊಂಡೆ ಅಂತಂತ.
ಹ್ಮ್.
ಅವಳು ಕೂಡ ಬಂದಾಗ ನಮ್ಮ ಹತ್ರ ಅಮೌಂಟೇ ಇಲ್ಲ, ಆ ಅಡ್ಮಿಷನ್ ಆಗಿ ಕೂಡ ಒಪ್ತಿರ್ಲಿಲ್ಲ ಅವಳು, ಒಪ್ತಾ ಇರಲಿಲ್ಲ.
ಚಿಕಿತ್ಸೆ ಪಡೆಯೋಕ್ಕೆ ಅವ್ರಿಗೆ ಆರ್ಥಿಕವಾಗಿ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ.
ಅವ್ರಿಗೆ ಸ್ವಲ್ಪ ಬಡತನ ಕುಟುಂಬ ಅವರು.
ಹೌದು.
ಹಂಗಿದ್ದಾಗ ನಾನು ಅವ್ರಿಗೆ ಧೈರ್ಯ ತುಂಬಿದೆ, ಆತ್ಮಸ್ಥೈರ್ಯ ತುಂಬಿದೆ. ಫಸ್ಟು ನೀವು ದುಡ್ಡಿನ ಬಗ್ಗೆ ನೀವು ಯೋಚನೆ ಮಾಡೋಕೆ ಹೋಗಬೇಡಿ, ನಮ್ಮಲ್ಲಿ ಇದ್ರ ಬಗ್ಗೆನೇ ನಮ್ಮ ಯೋಗಕ್ಷೇಮ ಸಮಿತಿ ಮೆಂಬರ್ಗಳ ಜೊತೆ ಮಾತಾಡಿದೆ, ಈ ಥರ ಇದೆ ಒಂದು ಪೇಷಂಟು ಅಂತ. ಹಂಗಿದ್ದಾಗ ಅವ್ರಿಗೆ ಪೂರ್ತಿ ಬ್ಲಡ್ಡು ಕೂಡ ಟ್ರಾನ್ಸ್ಮಿಷನ್ ಮಾಡಿಸೋದು, ಅವ್ರಿಗೆ ಎಚ್ ಬಿ ಕೂಡ ಕಡಿಮೆ ಇತ್ತು, ನಮ್ಮಲ್ಲಿ ಬ್ಲಡ್ಡು ಕೂಡ ಹಾಕ್ಸ್ಕೊಟ್ವಿ. ಜೊತೆಗೆ ಟಿ ಬಿ ಟ್ರೀಟ್ಮೆಂಟ್ ಕೂಡ ಶುರು ಮಾಡಿದ್ವಿ. ನಮ್ಮಲ್ಲಿ ಕೂಡ ಒಂದು ಹದಿನೈದು ದಿನಗಳ ಕಾಲ ನಮ್ಮಲ್ಲಿ ಅಡ್ಮಿಷನ್ ಆಗಿದ್ರು. ಟ್ರೀಟ್ಮೆಂಟೆಲ್ಲ ಶುರು ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡ್ಕೊ ಮಾಡ್ತಾಯಿದ್ರು. ಸ್ವಲ್ಪ ಸ್ಟೇಬಲ್ ಆದರು ಅನ್ನೋದು ನೋ ಅಂದಮೇಲೆ ನಮ್ಮಲ್ಲಿ ಡಾಕ್ಟ್ರು ಅವ್ರನ್ನ ಡಿಸ್ಚಾರ್ಜ್ ಮಾಡಿದ್ರು.
ಹ್ಮ್ ಹ್ಮ್.
ಡಿಸ್ಚಾರ್ಜ್ ಆದಮೇಲೆ ಕೂಡ ನಾವು ಅವ್ರ ಮನೆಗೆ ವೀಕ್ಲಿ ಒಂದು ಸಲ ಎರಡು ಸಲ ಫೀಲ್ಡ್ಗೆ ಹೋದಾಗ ಮತ್ತು ಟಿ ಬಿ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಹೋದಾಗಲೆಲ್ಲ ಅವ್ರ ಮನೆ ಭೇಟಿ ಮಾಡ್ತಾಯಿದ್ದೆ.
ಹ್ಮ್.
ಭೇಟಿ ಮಾಡಿದಾಗ ಅವ್ರ ತಾಯಿಯು ಕೂಡ ಅಂತಾಯಿದ್ರು, ಹಾಸ್ಪಿಟ್ಲ್ ನಮಗೆ ತುಂಬ ಸಹಕಾರ ಮಾಡ್ತು, ನಮ್ಮ ಹತ್ರ ಒಂದು ರೂಪಾಯಿ ದುಡ್ಡು ತಗೊಳ್ಳಿಲ್ಲ, ಫ್ರೀಯಾಗಿ ನಮ್ಗೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು.
ಹ್ಮ್.
ಮತ್ತು ನನ್ನ ಮಗಳನ್ನಲ್ಲಿ ಕರ್ಕೊಬಂದಿಲ್ಲ ಅಂತಂದಿದ್ರೆ ನಾನು ಅವ್ರವ್ರ ಮಾತು ಕೇಳ್ಕೊಂಡು ಜನಗಳ ಮಾತೆಲ್ಲ ಕೇಳ್ಕೊಂಡು ನನ್ನ ಮಗಳನ್ನ ದೇವಸ್ಥಾನ ಅಂತ ತಿರುಗಿಸ್ತಾ ಇದ್ರೆ ನನ್ನ ಮಗ ಸತ್ತೋಗ್ತಾ ಇದ್ಲು.
ಹೌದು.
ಸದ್ಯ ನೀವು ಹಾಸ್ಪಿಟ್ಲಿಗೆ ಬರಲಾಗಿ ನನ್ನ ಮಗಳು ಬದಿಕೊಂಡ್ಲು, ನಾವು ಇನ್ನೂ ನಾಲ್ಕು ನಾಲ್ಕು ಜನಗಳಿಗೆ ನಾವು ಮಾಹಿತಿನ ಕೊಡ್ತೀವಿ ಈ ಥರ ಅಂಥೇಳಿ.
ಹ್ಮ್ ಹ್ಮ್.
ನ ಯಾರಿಗಾದ್ರೂ ಕೆಮ್ಮು ಮತ್ತು ಜ್ವರ ಬಿಟ್ಟು ಬಿಟ್ಟು ಬರೋದು, ತೂಕ ಕಡಿಮೆ ಆಗೋದು ಈ ಥರ ಆದರೆ ತಕ್ಷಣ ನನಗೆ ಫೋನ್ ಮಾಡ್ತಾರೆ, ಹಾಸ್ಪಿಟ್ಲಿಗೆ ಕಳಿಸ್ತೀವಿ ಸ್ವಲ್ಪ ತೋರ್ಸಿ ಕಳಿಸಿ ಅಂತಂತ ಫೋನ್ ಮಾಡಿ ಹೇಳೋದಿದೆ.
ನೆಗಡಿ ಇದ್ರೂ ಕೂಡ. ಹ್ಮ್. ಹ್ಮ್. ಹಾಗೆ ಇನ್ನೂ ಒಂದು ಅನುಭವನ ಹಂಚ್ಕೋಬೋದಾ?
ನೆಮ್ನಳ್ಳಿ ಹಾಡೆಯವರು ಒಬ್ಬರು ಜ್ಯೋತಿ ಅಂತ ಅಂತ ಒಂದು ಪೇಷಂಟ್ ಇದ್ದರು. ಅವರು ಕೂಡ ಒಂದು ಪೂರ್ತಿ ತೆಳ್ಳಗಾಗಿ, ಅವ್ರಿಗೆ ಟಿ ಬಿ ಕಾಯಿಲೆ ಜಾಸ್ತಿನೇ ಆಗಿತ್ತು ಅವ್ರಿಗೆ. ಅವರು ಕೂಡ ಎಲ್ಲ ಜಾಂಡೀಸ್ ಇದೆ ಅವಳಿಗೆ, ಆ ಕಾಯಿಲೆ ಬೇರೆ ಕಾಯಿಲೆ, ಮತ್ತು ನಮ್ಮ ಹಳ್ಳಿ ಕಡೆ ಸಂಪ್ರದಾಯದ ಥರನೇ ಅವಳಿಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಈ ಥರ ಆಗಿದ್ದಾಳೆ, ಮೇಲೆ ಹೇಳ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ, ತುಂಬ ಸಿವಿಯರ್ ಕೊಂಟಾಗಿದ್ಲು ಅವಳು.
ಹ್ಮ್ ಹ್ಮ್.
ಆವಾಗ ಅವರ ಅಕ್ಕ ಮಾದೇವಮ್ಮ ಅಂತಂತ ಅವರು ಕರ್ಕೊಬಂದರು. ಕರ್ಕೊಬಂದು ಫಸ್ಟು ನನ್ನನ್ನೇ ನೋಡಿದ್ದವರು, ಏನು ಮಾಡೋದು, ಈ ಥರ ಇದೆಯಲ್ಲ, ಯಾವ ಡಾಕ್ಟ್ರ್ ತೋರ್ಸೋಣ ಅಂತ ಅಂತ ನಾನು ನಮ್ಮ ಚಂದ್ರಶೇಖರ್ ಡಾಕ್ಟ್ರಿಗೆ ಕೇಶೀಟ್ ಮಾಡಿಸ್ದೆ. ಮಾಡಿಸ್ಬಿಟ್ಟು ನೋಡಿದಾಗ ಡಾಕ್ಟ್ರು ನೋಡ್ಬಿಟ್ಟು ಸ್ಪುಟಮ್ ಟೆಸ್ಟು ಮಾಡಿಸಿದ್ರು. ಅದರಲ್ಲೂ ಕೂಡ ಪಾಸಿಟಿವ್ ಬಂತು, ಎಕ್ಸ್ರೇಲ್ಲೂ ಕೂಡ ಪಾಸಿಟಿವ್ ಅಂತ ಬಂತು. ಅವರು ಒಂದು ಟ್ವೆಂಟಿ ಡೇಸ್ ನಮ್ಮಲ್ಲಿ ಅಡ್ಮಿಷನ್ ಆಗಿದ್ರು. ಅವರು ಕೂಡ ಎಚ್ ಬಿ ಫೋರ್ ಪಾಯಿಂಟ್ ಏನೋ ಇತ್ತು. ಅವ್ರಿಗೂ ಎರಡು ಬ್ಯಾಗ್ ಬ್ಲಡ್ ಹಾಕ್ಸ್ತೀವಿ. ಬ್ಲಡ್ ಹಾಕ್ಸಿದ್ಮೇಲೆ ಅವರು ಟೂ ತೌಸಂಡನ್ನೇ ಪೇ ಮಾಡಿದ್ರು ಅಷ್ಟೇ, ಪೂರ್ತಿ ಇನ್ನು ಮಿಕ್ಕಿದ್ದೆಲ್ಲ ಡಿಸ್ಕೌಂಟ್ ಮಾಡಿಸಿ ನಮ್ಮಲ್ಲೇ ತುಂಬ ಸಹಾಯ ಮಾಡಿದ್ರು ಆ ಟೈಮಲ್ಲಿ. ಅವರು ಅಂತ ಇದ್ರು. ಇನ್ನೊಂದು ದಿನ ಅವ್ರ ಮನೆಗೆ ನಾನು ಹೋದೆ ಫಸ್ಟು ವಿಸಿಟ್ ಹೋದಾಗ, ಹೋಮ್ ವಿಸಿಟ್ ಹೋದಾಗ ನಾನು ನೋಡಿದಾಗ ಸಪ್ರೇಟ್ ಒಂದು ಕಡೆ ಕೂರಿಸಿದ್ರು ಅವ್ರನ್ನ. ಮಾಸ್ಕ್ ಹಾಕಿ ಒಂದು ಕಡೆ ಕೂರಿಸ್ಬಿಟ್ಟಿದ್ರು. ಅವ್ರಿಗೆ ಪ್ರತ್ಯೇಕವಾಗಿ ಒಂದು ತಟ್ಟೆ, ಒಂದು ಲೋಟ ಆ ಥರ ಕೊಟ್ಬಿಟ್ಟಿದ್ರು. ಆವಾಗ ನಾನು ಹೇಳ್ದೆ, ಪ್ರತ್ಯೇಕವಾಗಿ ಕೂರಿಸಿರೋದೇನ ಸರಿಯೇ, ಆದರೂ ಕೂಡ ಪೂರ್ತಿ ಕಳಂಕ ತಾರತಮ್ಯ ಥರ ಕಾಣಕ್ಕೆ ಹೋಗಬೇಡಿ, ಅವ್ರಿಗೆ ಸ್ಟಿಗ್ಮಾ ಮಾಡೋಕೆ ಹೋಗಬೇಡಿ ಅಂತ ಹೇಳಿದೆ. ಯಾಕಂದ್ರೆ ಆ ಥರ ಹೇಳಿದಾಗ ಅವ್ರಿಗೂ ಕೂಡ ಭಯ ಬರುತ್ತೆ, ಓ ನನಗೇನು ದೇವರು ಏನೋ ತುಂಬ ತೊಂದರೆ ಕೊಟ್ಟಿದ್ದಾನೆ, ನಾನು ಬದುಕ್ತೀನ, ಏನಕ್ಕೆ ನಾನು ಇಷ್ಟೊಂದು ಕೀಳಾಗಿ ಕಾಣ್ತಿದ್ದಾರೆ ಅವರು, ನಾನು ತಿಂದದನ್ನ ಅವರು ಮುಟ್ಟಲ್ಲ, ಅವರು ನನ್ನ ಹತ್ರ ಸೇರಿಸಲ್ಲ, ಈ ಥರ ಎಲ್ಲ ಅವರು ಕೂಡ ಯೋಚನೆ ಮಾಡೋದಿರುತ್ತೆ. ಹಂಗಿದ್ದಾಗ ನಾನು ಅವ್ರ ಫ್ಯಾಮಿಲಿ ಮೆಂಬರ್ ಜೊತೆ ಮಾತಾಡಿದೆ, ಅಷ್ಟು ಕೀಳಾಗಿ ನೋಡೋಕೆ ಹೋಗಬೇಡಿ, ಇದು ಕೂಡ ಆರು ತಿಂಗಳು ಮಾತ್ರ ತಗೊಂಡ್ರೆ ಸಂಪೂರ್ಣ ಗುಣ ಮಾಡ್ಕೋಬೋದು. ಹಂಗಿದ್ದಾಗ ಒಂದು ಎರಡು ತಿಂಗಳು ಮಾತ್ರ ಇವರು ಮಕ್ಳ ಹತ್ರ ವಯಸ್ಸಾದವ್ರ ಹತ್ರ ಹೋಗೋದು ಬೇಡ, ಜೊತೆಗೆ ಪ್ರತ್ಯೇಕವಾಗಿರಲಿ ಅವರು. ಆದರೂ ಕೂಡ ಅವ್ರಿಗೂ ಚೆನ್ನಾಗಿ ಡೈಲಿ ಸ್ನಾನ ಮಾಡಿಸಿ, ಪ್ರತಿದಿನ ನಾಲ್ಕು ಬಾರಿ ಊಟ ಮಾಡಿಸಿ, ಮಾತ್ರೆಗಳನ್ನ ಕೊಡಿ. ಈಗ ನೀವುಗಳೇ ಈ ಥರ ಅವ್ರನ್ನ ಕೀಳಾಗಿ ನೋಡಿದಾಗ ಅವ್ರಿಗೆ ಇನ್ನೂ ಮನಸ್ಸು ನೋವಾಗ್ತಾ ಇರುತ್ತೆ, ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರೂ. ಈ ಥರ ಎಲ್ಲ ನಾನು ಫ್ಯಾಮಿಲಿ ಕೌನ್ಸಿಲಿಂಗ್ ಎಲ್ಲ ಮಾಡಿದ್ಮೇಲೆ ಅವರು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ಅವ್ರ ಅಕ್ಕ ಕೇರ್ ಮಾಡಿದ್ಮೇಲೆ ಇವಾಗ ತುಂಬ ಚೆನ್ನಾಗಿದ್ದಾಳೆ ಅವಳು, ಕೆಲಸಕ್ಕೆಲ್ಲ ಹೋಗ್ತಾಳೆ ಇವಾಗ. ಹೇಳ್ತಾಯಿದ್ರು ಅವ್ರ ತಾಯಿ. ಅಂದರೆ ಇದೇ ಥರ ಪೇಷಂಟ್ಗಳು ಎಲ್ಲರೂ ಹೇಳ್ತಾ ಇರ್ತಾರೆ. ನಮ್ಮ ಹಾಸ್ಪಿಟ್ಲ್ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಅಂದರೆ ಪೇಷಂಟ್ಗಳಿಗೆ ನಮ್ಮಲ್ಲಿ ಮೊದಲು ನಾನು ಹಾಸ್ಪಿಟ್ಲ್ ಬಗ್ಗೆ ನಾನು ಹೇಳ್ಕೊಳ್ಳೋಕೆ ಎಷ್ಟು ಇಚ್ಛೆ ಪಡ್ತೀನಿ ಅಂತಂದರೆ, ಮೊದಲು ವ್ಯಕ್ತಿಯ ಆರೋಗ್ಯ ಮುಖ್ಯ, ಅವರಿಗೆ ಮೊದಲು ಚಿಕಿತ್ಸೆನ ಕೊಡಬೇಕು. ನೆಕ್ಸ್ಟು ಕೊನೆಗೆ ಹೇಳಿದ್ದೇನು ಅಂದರೆ, ನಮ್ಮಲ್ಲಿ ನಿಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಅಮೌಂಟ್ನ ಪೇ ಮಾಡಿ, ಎಲ್ಲನೂ ಪೇ ಮಾಡಿ ಅಂತ ಹೇಳಲ್ಲ ಅಂತ ಅಂತ ಅವ್ರ ಹತ್ರ ಎಷ್ಟು ಸಾಧ್ಯನೋ ಅಷ್ಟೇ ಪೇ ಮಾಡಿದ್ರು ಅವರು. ಅದು ನನಗೆ ತುಂಬ thanks ಹೇಳ್ಬೇಕು ನಮ್ಮ ಹಾಸ್ಪಿಟ್ಲಿಗೆ ಅಂತ ನಾನು ಈ ಒಂದು ಟೈಮಲ್ಲಿ ಕೇಳ್ಕೊತೀನಿ.
ಅದೇ ನೀವು ಕ್ಷಯರೋಗಿಗಳಿಗೆ ಉತ್ತಮವಾದ ಸಲಹೆ ಸಹಕಾರ ನೀಡಿ ಅವರ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ದೀರಾ. ಅವರು ಸಹ ನಿಮ್ಮ ಚಿಕಿತ್ಸೆಯನ್ನು ಪಡ್ಕೊಂಡು ಆಸ್ಪತ್ರೆಯಲ್ಲಿರೋ ಸೌಲಭ್ಯಗಳನ್ನ ಪಡ್ಕೊಂಡು ಗುಣಮುಖರಾಗ್ತಾ ಇದ್ದಾರೆ ಅಂತ
ಗುಣಮುಖರಾಗಿದ್ದಾರೆ.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ತಮವಾದ ವಿಚಾರಗಳನ್ನ ಹೇಳ್ತಾ ಇದ್ದೀರಾ. ಹಾಗೆಯೇ ಮೇಡಮ್, ಇವಾಗ ನಾವು ಕ್ಷಯರೋಗಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕ್ಷಯರೋಗಿಗಳಿಗೆ ಆಪ್ತ ಸಮಾಲೋಚನೆ ಮಾಡೋದು ಎಷ್ಟು ಅವಶ್ಯಕ ಅಂತ ಹೇಳ್ತೀರಾ?
ಕ್ಷಯರೋಗಿಗಳಿಗೆ ಆಪ್ತ ಸಮಾಲೋಚನೆ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಯಾಕೆಂದರೆ ಆಪ್ತ ಸಮಾಲೋಚನೆ ಮಾಡೋದ್ರಿಂದ ಅವರಲ್ಲಿರುವ ಭಯನ ಮೊದಲು ಹೋಗಲಾಡಿಸ್ಬೋದು, ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಬೋದು, ಸೂಕ್ತವಾದ ಸಲಹೆನ ಕೊಡ್ಬೋದು ಅವರಿಗೆ.
ಮತ್ತು ಅವರು ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು, ಮತ್ತು ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಅವ್ರಿಗೆ ಅರಿವು ಮೂಡಿಸ್ಬೋದು. ಮತ್ತು ಮಾನಸಿಕವಾದ ಆತ್ಮಧೈರ್ಯವನ್ನು ಅವ್ರಿಗೆ ತುಂಬಬೇಕು ಫಸ್ಟ್ ನಾವು.
ಹೌದು.
ಆತ್ಮಸ್ಥೈರ್ಯವನ್ನು ತುಂಬಿದಾಗ ಅವರು ಈ ಒಂದು ಯೋಚನೆಯಿಂದ ಹೊರ ಬರ್ಬೋದು. ಅವರು ಕೆಲವರೆಲ್ಲ ಟಿ ಬಿ ಇದೆ ಅಂದ ತಕ್ಷಣನೇ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ನಿಜ.
ನನಗೆ ವಾಸಿನೇ ಆಗಲ್ವೇನೋ, ಅದು ಸತ್ತೋಗ್ಬಿಡ್ತೀನಿ ನಾನು, ನನ್ನ ಎಲ್ಲರೂ ಕೀಳಾಗಿ ಕಾಣ್ತಾರೆ, ನಮ್ಮ ಮನೆ ಹತ್ರ ಯಾರೂ ಬರಲ್ಲ, ನಾನು ಯಾರೂ ಹತ್ರ ಸೇರಿಸ್ಕೊಳ್ಳಲ್ಲ, ಮತ್ತು ನಮ್ಮ ಮನೆ ಪಕ್ಕಕ್ಕೂ ಯಾರೂ ಬರಲ್ಲ, ನನ್ನ ಜೊತೆ ಮಾತಾಡೋಕ್ಕೆ ಹೆದರ್ಕೋತಾರೆ, ನಮಗೂ ಬಂದ್ಬಿಡುತ್ತೇನೋ ಅನ್ನೋ ಭಯ ಅವರಲ್ಲಿದೆ.
ಹ್ಮ್. ಹೌದು. ಮಾತಾಡಕ್ಕೆ ಹೆದರ್ತಾರೆ. ಹೌದು. ಹ್ಮ್.
ಮತ್ತು ಚಿಕ್ಕ ಮಕ್ಕಳನ್ನ ನನ್ನ ಹತ್ರ ಕಳಿಸಲ್ಲ, ಈ ಥರ ಎಲ್ಲ ಅವ್ರಿಗೆ ತುಂಬ ಬೇಜಾರಿರುತ್ತೆ ಅವ್ರಿಗೆ.
ಹೌದು.
ಅದನ್ನೆಲ್ಲ ಹೋಗ್ಲಾಡ್ಸ್ಬೋದು ನಾವು ಮಾಡ ಈ ಥರ ಕೌನ್ಸಿಲಿಂಗ್ ಮಾಡೋದ್ರಿಂದ ಈ ಥರ ಎಲ್ಲ ಮಾಹಿತಿನ ಹೋಗ್ಲಾಡ್ಸ್ಬೋದು.
ಹ್ಮ್.
ಫಸ್ಟು ಅವರು ಪ್ರತ್ಯೇಕವಾದ ಸ್ಥಳದಲ್ಲಿ ಅವ್ರು ಇರಿಸಿದಾಗ ತುಂಬಾ ಯೋಚನೆ ಮಾಡ್ತಾರೆ ಅವರು, ಏನಕ್ಕೆ ನನ್ನೇ ಸಪ್ರೇಟ್ ಈ ಥರ ಇರಿಸಿದ್ದಾರೆ, ನನಗೇನೋ ಒಂದು ತೊಂದರೆ ಆಗಿದ್ದು ದೊಡ್ಡ ಕಾಯಿಲೆ ಇದೆಯೇನೋ ನನಗೆ, ಇದ್ರಿಂದ ನಾನು ಹೆಂಗೆ ಆಚೆ ಬರೋದು ಅಂತ ಅವರಲ್ಲಿ ಒಂದು ಭಯದ ವಾತಾವರಣ ಇರುತ್ತೆ ಅವರಲ್ಲಿ.
ನಿಜ. ನನಗೇನೋ ಒಂದು ದೊಡ್ಡ ಕಾಯಿಲೆ ಇರ್ಬೋದು. ಹ್ಮ್.
ಅದನ್ನೆಲ್ಲ ನಾವು ಹೋಗ್ಲಾಡ್ಸ್ಬೋದು. ಫಸ್ಟು ಮೇಯ್ನಾಗಿ ಅವರಿಗೆ ನಾವು ಆತ್ಮಸ್ಥೈರ್ಯವನ್ನು ತುಂಬಬೇಕು.
ನಿಜ.
ತುಂಬಿದಾಗ ಮಾತ್ರ ಅವರು ಆ ಸಮಸ್ಯೆಯಿಂದ ಹೊರ ಬರೋಕ್ಕೆ ಸಾಧ್ಯ.
ಹ್ಮ್. ಹೌದು. ಅದೇ ಅವ್ರಿಗೆ ಯಾವುದೇ ರೀತಿಯ ಮಾನಸಿಕವಾಗಿ ಅಂದರೆ ನೀವು ಸ್ಥೈರ್ಯ ಅಂದರೆ ಬಲ ತುಂಬಬೇಕು ಅಂತಂದರೆ ಆಪ್ತ ಸಮಾಲೋಚನೆ ಮುಖ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು
ಈ ಭಯದಿಂದ ದೂರ ಇದ್ದು ಅವರು ಚಿಕಿತ್ಸೆಯನ್ನು ಪಡ್ಕೊಂಡು ಗುಣಮುಖರಾಗ್ಬೋದು ಅನ್ನೋ ಭರವಸೆಯನ್ನು ನೀವು ನೀಡ್ತೀರಾ ಆಪ್ತ ಸಮಾಲೋಚನೆ ವೇಳೆಯಲ್ಲಿ ಅಂತ ಹೇಳ್ತಾ ಇದ್ದೀರಾ ಮೇಡಮ್.
ಹೌದು
ಹಾಗೆಯೇ ಈಗ ಕೊನೆಯದಾಗಿ ನಮ್ಮ ಸಮುದಾಯದ ಕೇಳುಗರಿಗೆ, ಕ್ಷಯ ರೋಗಿಗಳಿಗೆ ಏನು ಸಲಹೆ ಸಂದೇಶಗಳನ್ನ ಕೊಡಲು ಇಷ್ಟಪಡ್ತೀರಾ?
ಕುಡಿಯೋದು. ಆರೋಗ್ಯ ಇಲಾಖೆ ರಾಷ್ಟ್ರೀಯ ಕ್ಷಯರೋಗ ನಿಯಂತ್ರಣ ಕಾರ್ಯಕ್ರಮದಡಿಯಲ್ಲಿ ನಗರ ಮತ್ತು ಗ್ರಾಮೀಣ ಭಾರತದ ಜನರಲ್ಲಿ ಕ್ಷಯರೋಗ ವಾಸಿಯಾಗಬಹುದಾದಂಥ ಕಾಯಿಲೆ ಮತ್ತು ಕ್ಷಯರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಿದರೆ ರೋಗ ಸಂಪೂರ್ಣವಾಗಿ ಗುಣಮುಖವಾಗುತ್ತೆ ಎನ್ನುವ ಭರವಸೆ. ಇದರಿಂದ ಸಮುದಾಯದ ಜನಗಳಲ್ಲಿ ಕೆಲವರೆಲ್ಲ ಇವಾಗ ಟಿ ಬಿ ಕಾಯಿಲೆ ಇದೇನದಕ್ಕೆ ಏನೆಲ್ಲ ಸಿಂಪ್ಟಮ್ಸ್ ಇರುತ್ತೆ ಅದನ್ನೆಲ್ಲ ಗಮನಿಸಿ ಅವರು ತಕ್ಷಣ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೋಬೇಕು.
ಹೌದು.
ಅಂದರೆ ಈಗ ಉದಾಹರಣೆಗೆ ಎರಡು ವಾರಕ್ಕಿಂತ ಮೇಲ್ಪಟ್ಟ ಕೆಮ್ಮಿರ್ಬೋದು, ಪದೇ ಪದೇ ಜ್ವರ ಬರೋದಿರ್ಬೋದು, ಅದು ರಾತ್ರಿ ವೇಳೆ ಜ್ವರ ಬರೋದಿರ್ಬೋದು, ಹಸಿವಾಗದಂತೆ ಇರ್ಬೋದು, ಎದೆ ನೋವು ಬರೋದಿರೋದು, ಮತ್ತು ಕಫದಲ್ಲಿ ರಕ್ತ ಬೀಳೋದಿರ್ಬೋದು, ಮತ್ತು ತೂಕ ಕಡಿಮೆ ಆಗೋದಿರ್ಬೋದು.
ಹ್ಮ್. ಹ್ಮ್ ಹ್ಮ್.
ಈ ಥರ ಎಲ್ಲ ಸಿಂಪ್ಟಮ್ಸ್ ಇದ್ದಾಗ ಈ ಥರ ಮಾಹಿತಿ ಎಲ್ಲ ಕೊಟ್ಟಾಗ ಸಮುದಾಯದ ಜನರುಗಳು ಇದನ್ನ ಅರ್ಥ ಮಾಡಿಕೊಂಡು ತಕ್ಷಣ ಆ ಥರ ಸಿಂಪ್ಟಮ್ಸ್ ಬಂದಾಗ ಹಾಸ್ಪಿಟ್ಲಲ್ಲಿ ಬಂದು ಕಫ ಪರೀಕ್ಷೆ ಮಾಡಿಸ್ಕೊಳ್ಳೋದು ಕೂಡ ಅದ್ರ ಬಗ್ಗೆ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಅದೇ ಯಾವುದೇ ರೀತಿಯ ರೋಗ ಲಕ್ಷಣಗಳು ಕಂಡು ಬಂದರೆ ಸಹ ತಕ್ಷಣ ಬಂದು ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಚಿಕಿತ್ಸೆ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ತಕ್ಷಣ ಹಾಸ್ಪಿಟ್ಲಿಗೆ ಬಂದು ಕಫ ಪರೀಕ್ಷೆಯನ್ನು ಮಾಡಿಸ್ಬೇಕು ಅಂತ.
ಬಹಳ
ಚಿಕಿತ್ಸೆ ಪಡ್ಕೊಳ್ಳೋದ್ರಿಂದ ಅವರು ಆರು ತಿಂಗಳು ಚಿಕಿತ್ಸೆ ಪಡ್ಕೊಳ್ಳೋದ್ರಿಂದ ಅವರು ಸಂಪೂರ್ಣವಾಗಿ ಗುಣಮುಖರಾಗ್ಬೋದು,
ಆಗ್ಬೋದು, ಹಾಗೆ ಉತ್ತಮ ರೀತಿಯ ಜೀವನವನ್ನು ನಡೆಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಮಾಡಿಸ್ಬೋದು.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ರೇಡಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂದರೆ ಕ್ಷಯರೋಗಿಗಳಿಗೆ ಆಪ್ತ ಸಮಾಲೋಚನೆ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು ಮೇಡಮ್.
Thank you madam.
ಹ್ಞೂ ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕ್ಷಯರೋಗ ತಡೆಗಟ್ಟುವಲ್ಲಿ ಆಪ್ತ ಸಮಾಲೋಚಕರ ಪಾತ್ರದ ಕುರಿತು ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ಶ್ರೀಮತಿ ಮಮತಾರವರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.